ಇಂದು ಕನಕಪುರ ನಗರದ ತಾಲೂಕು ಕಚೇರಿಯ ಮುಂಭಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳೆದ 20 ವರ್ಷದ ಹಿಂದೆ ನೀಡಲಾಗಿದ್ದ ಪ್ರಮಾಣ ಪತ್ರವು ಬೀದಿ ಕಸದ ಪಾಲಾಗಿದ್ದ ವರದಿಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಬದಲಾಗಿ ಸಮಾಜ ಕಲ್ಯಾಣ ಇಲಾಖೆ ಎಂದು ತಪ್ಪಾಗಿ ವರದಿಯಾಗಿದೆ. ಈ ಬಗ್ಗೆ ನಮ್ಮ ವೀಕ್ಷಕರ ಗಮನಕ್ಕೆ ತರುತ್ತಾ, ಕಳೆದ 2004-5ನೇ ಸಾಲಿನಲ್ಲಿ ಸರಿಯಾಗಿ ಕನಕಪುರದ ದೇಗುಲ ಮಠದ ಮುಮ್ಮಡಿ ಡಾಕ್ಟರ್ ನಿರ್ವಾಣ ಮಹಾಸ್ವಾಮೀಜಿಗಳ ಪಟ್ಟಾಧಿಕಾರವಾಗಿ 50 ವರ್ಷ ಸಂದ ಸಂದರ್ಭದಲ್ಲಿ ರಜತ ಮಹೋತ್ಸವದ ಅಂಗವಾಗಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಕ್ಕಾಗಿ ನೀಡಲಾಗಿದ್ದ ಪ್ರಮಾಣ ಪತ್ರ ಇಂದು ಬೀದಿ ಕಸವಾಗಿದೆ. ಶ್ರೀ ದೇಗುಲ ಮಠದ ಮುಮ್ಮಡಿ ಡಾಕ್ಟರ್ ನಿರ್ವಾಣ ಮಹಾಸ್ವಾಮೀಜಿಗಳು ಮೈಸೂರು ಜಿಲ್ಲೆಯ ನರಸೀಪುರ ತಾಲೂಕಿನಲ್ಲಿ 1943ರ ಮೇ 20ರಂದು ಜನಿಸಿದ್ದು, ಇಂದಿಗೆ 82 ವಸಂತ ತುಂಬಿದ್ದು, ಅವರು ಶ್ರೀಮಠದಲ್ಲಿ ಪಟ್ಟಾಧಿಕಾರವಾಗಿ 75 ವರ್ಷಗಳು ತುಂಬಿವೆ. ಅಂದಿನ ರಜತ ಮಹೋತ್ಸವದ ಈ ಪ್ರಮಾಣ ಪತ್ರವನ್ನು ಉತ್ತಮ ರೀತಿಯಲ್ಲಿ ಫ್ರೇಮ್ ಹಾಕಿ ನೀಡಲಾಗಿದೆ. ಇಂದಿಗೂ ಸಹ ಈ ಫ್ರೇಮ್ ಸುಸ್ಥಿತಿಯಲ್ಲಿ ಇದ್ದು, ಇಂತಹ ಪ್ರಮಾಣ ಪತ್ರವನ್ನು ಇಲಾಖೆ ತನ್ನ ಸುಪರ್ದಿಯಲ್ಲಿ ಜೋಪಾನವಾಗಿ ಇಟ್ಟುಕೊಳ್ಳಬೇಕಾಗಿದೆ. ಲಕ್ಷಾಂತರ ಮಂದಿಗೆ ಆದಿನಿರ್ವಾಣ ಮಹಾಸ್ವಾಮೀಜಿಗಳ ಕಾಲದಿಂದ ಇಂದಿನವರೆಗೂ ತ್ರಿವಿಧ ದಾಸೋಹವನ್ನು ನೀಡುತ್ತಾ ಬಂದಿರುವ ಕ್ಷೇತ್ರದ ಮಠಾಧೀಶರಿಗೆ ನೀಡಿರುವ ಗೌರವವನ್ನು ಬೀದಿ ಕಸವಾಗಿ ಕಂಡಿರುವ ಅಧಿಕಾರಿಗಳು ಕೂಡಲೇ ಸ್ವಾಮೀಜಿಗಳಲ್ಲಿ ಕ್ಷಮೆ ಯಾಚಿಸಿ ಮತ್ತೆ ತಮ್ಮ ಇಲಾಖೆಗೆ ಪ್ರಮಾಣ ಪತ್ರವನ್ನು ತರಬೇಕೆಂದು ಎಲ್ಲ ಶ್ರೀ ದೇಗುಲ ಮಠದ ಅಭಿಮಾನಿಗಳ ಒತ್ತಾಯವಾಗಿದೆ ವೀಕ್ಷಕರೇ.